श्री सच्चिदानंद सद्गुरु साईनाथ महाराज की जय। सदा निम्बवृक्षस्य मूलाधिवासात् सुधाश्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
ಶ್ರೀ ಸಾಯಿ ಸಂದೇಶ. ನಿಸ್ವಾರ್ಥ ಭಕ್ತಿಯಿಂದ ನೀನು ದೇವರನ್ನು ತಿಳಿಯುವ ಒಂದೇ ಆಸೆಯಲ್ಲಿರಬೇಕು. ಸಂಪೂರ್ಣ ಶರಣಾಗತಿಯಿಂದ ಮಾತ್ರ ಭಕ್ತಿ ಇರುತ್ತದೆ. ನೀನು ಬೇರೆ ಬೇರೆ ಆಸೆಗಳಿಂದ ಇದ್ದರೆ ನೀನು ದೇವರಲ್ಲಿ ಸಂಪೂರ್ಣ ಶರಣಾಗತನಾಗಲಾರೆ. ನೀನು ಸಂಪೂರ್ಣ ಶರಣಾಗತಿಯಿಂದ ಧ್ಯಾನಿಸುತ್ತಿದ್ದರೆ ನಿನ್ನೊಳಗೆ ದೈವಿ ಶಕ್ತಿ ಹೊಕ್ಕಿ ನೀನಾವ ಕೆಲಸ ಮಾಡಿದರೂ ದೇವರ ಸಹಾಯ ಸಿಗುತ್ತದೆ. ಆಗ ದೇವರನ್ನು ವಿನಃ ಬೇರಾವುದೂ ಬೇಡ ಎನ್ನುವಂತಹ ಶಾಂತಿಯುತವಾದ ಮನ ಹೊಂದುವೆ. ಅದೇ ನಿಜವಾದ ಭಕ್ತಿ. ನೀನು ನಿಜವಾದ ಭಕ್ತಿ ಪಡೆದಾಗ ನಿನ್ನನ್ನು ನೀನೇ ಮರೆಯುವೆ. ಆಗ ನಿನ್ನಷ್ಟಕ್ಕೆ ನೀನೇ ಆ ದೇವರಲ್ಲಿ ಮುಳುಗಿ ಹೋಗುವೆ. ಕಣ್ಣಿನಿಂದ ನೀರು ಸುರಿದಾಗ ಅದೇ ನಿಜವಾದ ಭಕ್ತಿ ಎಂದು ತಿಳಿ. ನೀನು ಅಂತಹ ಸ್ಥಿತಿ ತಲುಪಿದಾಗ ನೀನು ನಿತ್ಯ ಪೂಜೆ ಮಾಡಬೇಕಾಗಿಲ್ಲ. ನಿನ್ನ ಕಣ್ಣುಗಳಿಂದ ಅಶ್ರುಧಾರೆ ಬರಲು ಆರಂಭಿಸಿದಾಗ ಸೂರ್ಯನು ಕೂಡಲೇ ಉದಯಿಸುತ್ತಾನೆ ಎಂದು ತಿಳಿ ಮತ್ತು ನೀನು ಆತ್ಮೀಭವಿಸಲು ತಡ ಬೇಡ. ಏಕಾಂತದಲ್ಲಿ ಕುಳಿತು ನೀನು ದೇವರ ಪ್ರೇಮ ಮತ್ತು ಭಾವಾತೀತನಾಗಿ ಚಿಂತಿಸಿ ಕಣ್ಣುಗಳಿಂದ ಅಶ್ರುಧಾರೆಯನ್ನು ಸುರಿಸಿದರೆ ಆ ಅಶ್ರು ಎಲ್ಲದಕ್ಕಿಂತ ಬೆಲೆ ಬಾಳುವಂತಹುದು. ನೀನು ಕೈ ಬೊಗಸೆಯಷ್ಟು ಅಶ್ರು ಸುರಿಸಿದರೆ ಆಗ ದೇವರು ನಿನ್ನ ಹತ್ತಿರ ಬಂದೇ ಬರುತ್ತಾನೆ ಎಂದು ತಿಳಿ. ದೇವರನ್ನು ಅನುಭವಿಸಲು ತಡವೇ ಇಲ್ಲ ಎಂದು ತಿಳಿ. ಈ ಕ್ಷಣಕ್ಕಾದರೂ ಅವನಿಗೆ ಪ್ರೇಮ ತೋರಿಸಿ ಅಶ್ರು ಹರಿಸಿ ಅವನನ್ನೇ ಚಿಂತಿಸುತ್ತಾ ಧ್ಯಾನ ಮಾಡು. ದೇವರು ನಿನ್ನ ಅಶ್ರುವಿನಲ್ಲಿ ಮತ್ತು ನಿನ್ನಲ್ಲಿ ಸೇರಿಕೊಳ್ಳುತ್ತಾನೆ. ಸಮುದ್ರದ ಅಲೆಗಳು ದಡಕ್ಕೆ ಬಡಿದು ಹಿಂದೆ ಸರಿಯುವಾಗ ಮರಳನ್ನೂ ಸಹ ಎಳೆದುಕೊಳ್ಳುವ ರೀತಿಯಲ್ಲಿ ನಿನ್ನ ಕಣ್ಣುಗಳಿಂದ ಬರುವ ಅಶ್ರುಧಾರೆಯು ದೇವರನ್ನು ತಂದು ಮತ್ತು ಅದರಲ್ಲಿ ದೇವರು ಬಂಧಿಯಾಗುತ್ತಾನೆ. ಅದೇ ಭಕ್ತಿಯ ಕಣ್ಣೀರ ಧಾರೆ. ನಿನ್ನಲ್ಲಿ ನಿಜವಾದ ಭಕ್ತಿ ವಿಶ್ವಾಸ ಇಲ್ಲದಿದ್ದರೆ ಕಣ್ಣೀರು ಬರಬಾರದು. ನೈಜ ಭಕ್ತಿ ಇದ್ದರೆ ಮಾತ್ರ ನಿನ್ನವನಾಗುತ್ತಾನೆ. ನನ್ನಲ್ಲಿ ಕೆಟ್ಟ ಗುಣಗಳು ಮತ್ತು ಆಸೆಗಳಿದ್ದಲ್ಲಿ ಈ ತರಹ ವಿಶ್ವಾಸ ಯಾವ ಪರಿಣಾಮಕಾರಿಯಾಗಲಾರದು. ನಿನ್ನ ಹೃದಯದಲ್ಲಿರುವ ಭಾವನೆಗಳು ದೇವರ ಹತ್ತಿರ ಹರಿದಾಗ ನಿನಗೆ ನಿಜವಾದ ಭಕ್ತಿ ಇದೆ ಎಂದು ತಿಳಿ. ನೀನು ವೃಕ್ಷದ ಹಾಗೆ ತಾಳ್ಮೆ ಪಡೆಯಬೇಕು. ನಿನಗೆ ಇನ್ನೊಬ್ಬರಲ್ಲಿ ಹಗೆ ಇರಬಾರದು. ಆಗ ನಿನಗೆ ನಿಜವಾದ ಭಕ್ತಿ ಬರುತ್ತದೆ. ನಿಮ್ಮಲ್ಲಿ ಅನೇಕರು ನಿಮ್ಮ ಕೃತಿಯಲ್ಲಿ ಆಶಾಭರಿತರಾಗಿ ಒಳ್ಳೆಯದಕ್ಕೆ ಬದಲಾಗಿ ಕೆಟ್ಟದ್ದನ್ನು ಮಾಡುತ್ತಿದ್ದೀರಿ. ನಿಮ್ಮಲ್ಲಿ ಅನೇಕರು ದೇವರಿಗೋಸ್ಕರ ಯಾರು ಕಣ್ಣೀರು ಸುರಿಸುತ್ತಾರೋ ಎಂಬುದನ್ನು ಪರೀಕ್ಷಿಸಿಕೊಳ್ಳಿರಿ. ಜೈ ಸಾಯಿರಾಮ್.